ಇನ್ನು ಈ ತೆಂಗಿನ ತೋಟ, ಅಡಿಕೆ ತೋಟಕ್ಕೆ ನೀರು ನುಗ್ಗಿದ್ರೆ ಮುಗೀತು ನೋಡಿ. ಒಂದಷ್ಟು ದಿವಸ ನೀರು ನಿಲ್ತು ಅಂತ ತಿಳ್ಕೊಳ್ಳಿ, ಮೆಲ್ಲಕ್ಕೆ ಆ ಬೇರುಗಳು ಕೊಳಿತಾ ಹೋಗ್ತವೆ. ಬೇರು ಕೊಳಿತು ಅಂತಂದರೆ ಮರ ಒಣಗ್ತು ಅಂತ ಅರ್ಥ. ನೋಡಿ, ಯಾವ ನೀರಿನಿಂದ ಮರ ಚಿಗುರುತ್ತೋ ಅದೇ ನೀರು ಜಾಸ್ತಿ ಆದರೆ ಮರ ಒಣಗುತ್ತೆ. ಇದು ಹೊನ್ನಾವರ ತಾಲೂಕಿನ ಭಸ್ಕರೆ ಹಳ್ಳದ ನೀರು ನುಗ್ಗಿ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಅಡಿಕೆ ಹಾನಿಯಾಗಿದೆ. ತೋಟದಲ್ಲಿದ್ದ 200 ಮನೆಗಳು ಅಕ್ಷರಶಃ ಜಲದಿಗ್ಬಂಧನಕ್ಕೆ ಒಳಪಟ್ಟಿವೆ. ಹಳ್ಳದ ನೀರಿನ ಪ್ರಮಾಣ ಜಾಸ್ತಿ ಆಗ್ತಾ ಇದೆ, ಜನರ ಆತಂಕ ಕೂಡ ಜಾಸ್ತಿ ಆಗ್ತಾ ಇದೆ. ನೋಡಿ, ಇದು ತೋಟದ ಸ್ಥಿತಿ. ಈ ನೀರನ್ನು ಹೊರಗೆ ಹಾಕೋದು ಹೆಂಗೆ ಹೇಳಿ? ಒಂದು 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 ಸ್ವಲ್ಪ ದಿವಸ, ಒಂದು 10-15 ದಿವಸ ಏನಾದರೂ ಈ ರೀತಿ ನೀರು ನಿಲ್ತು ಅಂತಂತಂದರೆ ಮುಗೀತು ಆ ತೋಟದ ಕಥೆ. ನಿಮಗೆ ಗೊತ್ತಿದೆ ಈ ಅಡಿಕೆ ತೆಂಗು ಅದನ್ನೆಲ್ಲ ಎಷ್ಟು ಜತನದಿಂದ ಕಾಪಾಡ್ಕೊಳ್ತಾರೆ ಜನಗಳು ಅಂತ, ಎಷ್ಟು ಕಷ್ಟಪಟ್ಟು ಬೆಳೆಸಿರ್ತಾರೆ ಅಂತ, ಮಕ್ಕಳನ್ನು ಬೆಳೆಸ್ದಂಗೆ ಬೆಳೆಸ್ತಾರೆ. ಅದರಲ್ಲೂ ಈ ಉತ್ತರ ಕನ್ನಡದ ಜನರಿದಾರಲ್ಲ, ಈ ಕೃಷಿಯನ್ನು ಅವ್ರು ನೋಡಿ ಕಲಿಬೇಕು. ಅವರ ಕೃಷಿ ನೋಡಿದಾಗ ಖುಷಿಯಾಗತ್ತೆ. ಈ ಮಲೆನಾಡು, ಉತ್ತರ ಕನ್ನಡ ಆ ಕಡೆಗೆಲ್ಲ ಕಷ್ಟಪಟ್ಟು ಬೆಳೆಸ್ತಾರೆ, ಎಷ್ಟು ಎಫರ್ಟ್ ಹಾಕ್ತಾರೆ ಅಂತೀರಿ. ಆದರೆ ಈ ರೀತಿ ವಿಪರೀತ ಮಳೆ ಬಂದು ಆ ಫಸಲಿಗೆ ಹಾನಿ ಆಯಿತು ಅಂತಂದರೆ, ಗಿಡಕ್ಕೆ ಧಕ್ಕೆ ಆಯಿತು ಅಂತಂತಂದರೆ ಅವ್ರನ್ನ ಕಾಪಾಡೋದು ಹೆಂಗೆ ಹೇಳಿ ಪಾಪ. ಅದ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ. ನೀವು ನಂಬಲಿಕ್ಕಿಲ್ಲ, ಬರೀ 1-1.5 ಎಕರೆ ತೋಟದಲ್ಲಿ ಇಡೀ ಕುಟುಂಬ ಜೀವನ ಸಾಗಿಸ್ತಾ ಇರುತ್ತೆ. ಇಡೀ ಕುಟುಂಬ ಅದು ಆ ಬೆಳೆದ್ರೆ ಮಾತ್ರ ಅವರಿಗೆ ಅನ್ನ. ಅಷ್ಟರ ಮಟ್ಟಿಗೆ ಅವ್ರ ಜತನದಿಂದ ಕಾಪಾಡ್ಕೋತಾರೆ, ಕೆಲಸ ಮಾಡ್ತಾರೆ ಹಗಲು ರಾತ್ರಿ. ಮಳೆ ಸಂಪೂರ್ಣವಾಗಿ ಇದನ್ನು ಹಾಳು ಮಾಡ್ತಾ ಇದೆ. ಬನ್ನಿ, ನಮ್ಮ ಪ್ರತಿನಿಧಿಯಲ್ಲಿಂದ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಧಾರಾಕಾರವಾಗಿ ಸುರಿಯುತ್ತಿರುವ ಮಳೆಗೆ ಸಾಕಷ್ಟು ಅವಾಂತರಗಳ ಸೃಷ್ಟಿಯಾಗಿದೆ. ಅಷ್ಟೇ ಅಲ್ಲದೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತಹ ಬೆಳೆ ಸುದ್ದ ನಾಶಿಯಾಗಿದೆ. ಇನ್ನು ದೃಶ್ಯದಲ್ಲಿ ನೋಡಬಹುದು, ಇದು ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಬಾಸ್ಕೇರಿ ಗ್ರಾಮದಲ್ಲಿರುವಂತಹ ತೋಟ. ಈ ತೋಟದಲ್ಲಿ ನಿನ್ನೆಯಿಂದ ನೀರು ನಿಂತ್ಕೊಂಡಿದೆ. ಈ ಪ್ರಮುಖವಾಗಿ ಏನಂದ್ರೆ ಅಡಿಕೆ ತೋಟದಲ್ಲಿ ಒಂದು 24 ಗಂಟೆ ಈ ರೀತಿಯಾಗಿ ಮಳೆ ನೀರು ನಿಂತ್ಕೊಂಡ್ಬಿಟ್ರೆ ಅಡಿಕೆ ಬೆಳೆಗೆ ಸಾಕಷ್ಟು ನಷ್ಟ ಆಗುತ್ತೆ. ಹಾಗಾಗಿ ಈಗೇನು ದೃಶ್ಯದಲ್ಲಿ ನೋಡ್ತಿದ್ದೀರಾ, ಈ ರೀತಿಯಾಗಿ ಈಗ ಸುತ್ತಮುತ್ತಲು ಸುಮಾರು ಒಂದು 500 ಎಕರೆ ಅಡಿಕೆ ತೋಟಕ್ಕೆ ಇದೇ ರೀತಿಯಾದಂಥ ಪರಿಸ್ಥಿತಿ ಇದೆ. ಯಾಕೆಂದ್ರೆ ಕೂಗಳತೆ ದೂರದಲ್ಲಿ ಹಳ್ಳ ಇದೆ, ಬಾಸ್ಕೇರಿ ಹಳ್ಳ ಅಂತಾರೆ. ಅದು ಬಾಸ್ಕೇರಿ ಹಳ್ಳ ಬಹಳಷ್ಟು ತುಂಬಿ ಹರಿತಾ ಇದೆ. ಆ ಹಿನ್ನೆಲೆಯಲ್ಲಿ ಇಲ್ಲಿ ಯಾರೂ ಸಹಿತ ಬರುವಂಥ ಪರಿಸ್ಥಿತಿಯೂ ಸಹಿತ ಇಲ್ಲ. ಹಾಗಾಗಿ ಇಲ್ಲಿರುವಂಥ ಜನರು ಆತಂಕದಲ್ಲಿಯೇ ಕಾಲ ಕಳೆಯುವಂಥ ಪರಿಸ್ಥಿತಿ ಆಗಿದೆ. ಆದರೆ ಇಲ್ಲಿ ಈ ಸ್ಥಳಕ್ಕೆ ಇವತ್ತು TV9 ತಂಡ ಬಂದಿದೆ. TV9 ತಂಡ ಬಂದು ಇಲ್ಲಿರುವಂಥ ಜನರ ಸಮಸ್ಯೆಯನ್ನ ನಿಮಗೆ ತೋರಿಸುವಂಥ ಕೆಲಸವನ್ನು ಮಾಡ್ತಾ ಇದೆ. ನೀವು ದೃಶ್ಯದಲ್ಲಿ ನೋಡಬಹುದು. ಯಾಕೆಂದ್ರೆ ಈಗ ಅಡಿಕೆ ತೋಟ ನೋಡ್ತಾ ಇದ್ದೀರಾ, ಈ ಅಡಿಕೆ ತೋಟ ಸುಮಾರು ಒಂದು 500 ಎಕರೆ ಇದೆ. ಯಾಕೆಂದರೆ ಒಂದು ಎಕರೆಯಲ್ಲಿ ಸುಮಾರು ಒಂದು ಲಕ್ಷ ರೂಪಾಯಿವರೆಗೂ ಬೆಳೆ ಬಾಳುವಂಥ ಅಡಿಕೆ ಈಗಾಗಲೇ ಒಂದು ಕಡೆಗೆ ಅಡಿಕೆ ಬೆಳೆಗೆ ಬೆಲೆ ಇಲ್ಲದೆ ರೈತರು ಸಂಕಷ್ಟ ಅನುಭವಿಸ್ತಾ ಇದ್ದರೆ, ಇನ್ನೊಂದು ಕಡೆಗೆ ಈ ರೀತಿಯಾದಂಥ ಮಳೆ ಅವಾಂತರ ಅವರಿಗೆ ಗಾಯದ ಮೇಲೆ ಬರೆ ಎಳೆದಿದೆ ಅಂತಲೇ ಹೇಳ್ಬೋದಾಗಿದೆ. ಇಲ್ಲಿ ತೋಟದಲ್ಲಿ ಏನು ಮನೆಗಳನ್ನು ಕಟ್ಟಿದ್ದಾರೆ, ಮನೆಗಳಿಗೂ ಸಹಿತ ನೀರು ನುಗ್ಗುವಂಥ ಆತಂಕ ವ್ಯಕ್ತವಾಗಿದೆ. ಹಾಗಾಗಿ ಇಲ್ಲಿರುವಂಥ ಜನರು ಸಹಿತ ಆತಂಕದಲ್ಲಿಯೇ ಕಾಲ ಕಳೆಯುವಂಥ ಪರಿಸ್ಥಿತಿ ಉಂಟಾಗಿದೆ. ಯಾಕಂದರೆ ಒಂದು ವೇಳೆ ನೀರು ಮನೆಗಳಿಗೆ ನುಗ್ಗಿದ್ರೆ ನೆಕ್ಸ್ಟ್ ಏನು ಎಂಬ ಪ್ರಶ್ನೆಯೂ ಸಹಿತ ಅವರಿಗೆ ಕಾಡ್ತಾ ಇದೆ. ಇಲ್ಲಿ ನಾವು ಮಾತಾಡಿಸೋಣ, ಅವರಿಗೆ ಕೇಳೋಣ. ಸರ್, ಈಗ ಅಡಿಕೆ ತೋಟ ಸುಮಾರು ಒಂದು 500 ಎಕರೆ ಇದೆ ಅಂತ ಅಂದಾಜಿಸಲಾಗಿ ನಮಗೊಬ್ರು ಮಾಹಿತಿ ಹೇಳಿದ್ರು. ಈ ರೀತಿಯ ಸಮಸ್ಯೆ ಆದರೆ ಎಷ್ಟು ಹಾನಿ ಆಗುತ್ತೆ ರೈತರಿಗೆ ಅಂತ?
ಎಕರೆಗೆ 1 ಲಕ್ಷ ಅಂದರೂ 500 ಎಕರೆ ಕೋಟ್ಯಾಂತರ ರೂಪಾಯಿ ನಷ್ಟ ಆಗುತ್ತೆ ನಮಗೆ. ಇಲ್ಲಿ ಪ್ರತಿ ಸಲವೂ ಹೀಗೆ. ಈಗ ನಾವು ಮದ್ದು ಹೊಡೆಯೋ ಟೈಮ್ ಆಗಿತ್ತು ಇವಾಗ. ಈಗ ನೀರು ನಿಂತಿರುವುದರಿಂದ ಮದ್ದು ಹೊಡೆಯೋಕೆ ಆಗ್ತಾಯಿಲ್ಲ. ಈಗ ಆಗ್ತಾ ಇರೋದ್ರಿಂದ ಈಗ ಅದೇ ಕಾರಣಕ್ಕೆ ಕೊಳೆ ರೋಗ ಮತ್ತು ಜಾಸ್ತಿ ಆಗ್ತಾ ಇದೆ. ಅದರಿಂದ ನಮಗೆ ಸಿಕ್ಕಾಪಟ್ಟೆ ನಷ್ಟ ಆಗಿದೆ.
ಅಂದ್ರೆ ಪ್ರತಿ ವರ್ಷ ಮದ್ದು ಹೊಡೆದ ನಂತರ ಮಳೆ ನೀರು ಬರ್ತಿತ್ತು, ಆದರೆ ಈ ವರ್ಷ ಮದ್ದು ಹೊಡೆಯೋಕ್ಕಿಂತ ಮುಂಚೆನೇ ನೀರು ಬಂದಿದ್ದಕ್ಕೆ ನಿಮಗೆ ಬಹಳಷ್ಟು ಸಮಸ್ಯೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಹಾಂ, ಹೌದೌದು, ತುಂಬ ಕಷ್ಟ ಆಗ್ತದೆ. ಯಾಕೆಂದರೆ ಹೋದ ಸಲ ಮದ್ದು ಹೊಡೆದ ಮೇಲೂ ಬರ್ತಾಯಿತ್ತು, ಆದರೂ ಸ್ವಲ್ಪ ಈ ಕೋಲ್ಡ್ ಅದೇ ಪರಲ್ಲ ಅದು ಕೊಳೆ ರೋಗದಲ್ಲಿ ಸ್ವಲ್ಪ ಇತ್ತು.
ಅಂದರೆ ಈಗ ಏನು ಮಳೆ ಸುರಿತಾ ಇದೆ, ಮಳೆ ಅವಾಂತರದಿಂದ ಒಂದಲ್ಲ ಎರಡಲ್ಲ ಸುಮಾರು ಒಂದು 5 ಕೋಟಿ ರೂಪಾಯಿಯಷ್ಟು ಕೇವಲ ಹೊನ್ನಾವರ ತಾಲೂಕಿನ ಬಾಸ್ಕೇರಿಯಲ್ಲಿರುವಂಥ ಗ್ರಾಮದಲ್ಲಿ ಆಗಿದೆ. ಅಂದರೆ ಇವತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈಗ ಇಲ್ಲಿರುವಂಥ ಮಾಹಿತಿ ಈ ಉದಾಹರಣೆ ತೋರಿಸಿದ್ರೆ ಕೇವಲ 2ರಿಂದ 3 ದಿನಗಳ ಸುರಿದ ಮಳೆಗೆ ಕೋಟ್ಯಾಂತರ ರೂಪಾಯಿ ಹಾನಿಯಾಗಿದೆ ಅಂತಲೇ ಹೇಳ್ಬೋದಾಗಿದೆ. ಕ್ಯಾಮ್ರಾಮನ್ ಮಂಜುನಾಥ್ ಜೊತೆ ಸೂರಜ್ ಉತ್ತುರೆ, TV9 Karwar.